ನನಗೂ ತುಂಬ ವೆಯ್ಟ್ ಮಾಡ್ತಾಯಿದ್ದೀನಿ ಏನಾಗಿರುತ್ತೆ.
ಸೊ ಇದು ಫಸ್ಟ್ ಟಿಕೆಟು 5637 ಅವರು ಹೇಳಿದ್ರಲ್ಲ ಅವ್ರದ್ದು. ಸೊ ನೋಡೋಣ ಏನಾಗುತ್ತೆ ಅಂತ.
ಈ ಥರ ಮಿಷಿನ್ ಇರುತ್ತೆ, ಎಲ್ಲ ಒಂದೊಂದು ಸ್ಟೋರಲ್ಲೂ ಇಟ್ಟಿರ್ತಾರೆ, ಲೈಕ್ ಗ್ಯಾಸ್ ಸ್ಟೇಷನ್ಸಲ್ಲಿ ಮತ್ತು ಎಲ್ಲೆಲ್ಲ ಗ್ರಾಸರಿ ಸ್ಟೋರ್ಸಲ್ಲೆಲ್ಲ ಇಟ್ಟಿರ್ತಾರೆ ಈ ಥರ. ಅದಾದಮೇಲೆ ಇದು ಪವರ್ ಬಾಲ್.
ಏನೋ ದೇವರು ಈ ದಿನ ನಮ್ಗೆ ಊಟ ಕೊಟ್ಟಿರೋದೇ ಲೈಕ್ ಬಿಗ್ ಥಿಂಗ್. ಎಲ್ಲರಿಗೂ welcome back to my YouTube channel. ಅದೇ ಟಿಕೆಟ್ಸ್ ತೊಗೊಂಡಿದ್ನಲ್ಲ ನಿನ್ನೆ, ಅದನ್ನ ರಿಸಲ್ಟ್ಸ್ ಚೆಕ್ ಮಾಡೋಕ್ಕೆ ಬಂದಿದ್ದೀನಿ. ನನಗೂ ತುಂಬ ವೆಯ್ಟ್ ಮಾಡ್ತಾಯಿದ್ದೀನಿ ಏನಾಗಿರುತ್ತೆ ರಿಸಲ್ಟ್ಸ್ ಅಂತ ನೋಡೋಣ ಬನ್ನಿ. ಆ್ಯಂಡ್ ಎಷ್ಟು ವಿನ್ ಆಗಿರುತ್ತೆ ಅಂತ ನನ್ನ ತಲೆಯಲ್ಲಿ ಏನೇನೋ ಓಡ್ತಾ ಇದೆ. ಲೈಕ್ $100-250 ವಿನ್ ಆಗಿರ್ತೀನ, $100 ವಿನ್ ಆಗಿರ್ತೀನ ಅಂತ ನೋಡೋಣ ಏನಾಗಿರೋದಂತ ನನಗೂ ಗೊತ್ತಿಲ್ಲ. ಸೊ ಅದು ನಿನ್ನೆ ಪಿಕ್ ಆಗಿರೋದು, ಇವತ್ತು ರಿಸಲ್ಟ್ಸ್ ಇರುತ್ತೆ, ನೋಡೋಣ ಏನಾಗಿರುತ್ತೆ. ಇಲ್ಲಾಂದರೆ ಎಲ್ಲನೂ ಓಕೆನಾ ಏನು, ಅಟ್ಲೀಸ್ಟ್ ನಾನು ಹಾಕಿರೋದು ದುಡ್ಡಾದರೂ ನನ್ನ ಕೈಗೆ ಬಂದರೆ ಸಾಕಪ್ಪ ಅಂತ ನನಗೆ ಆಸೆ. ಗೊತ್ತಿಲ್ಲ, ಒಂದೊಂದು ಸತಿ ಲಾಟ್ರಿ ನಂಬಿಕೆ ಆಗಲ್ಲ, 1 ರೂಪಾಯಿನೂ ಬರಲ್ಲ. ಅಂದರೆ $1 ಏನು ಹಾಕಿರ್ತೀವೋ ಅದೂ ಬರಲ್ಲ. ಏನಾಗಿರುತ್ತೋ ನೋಡೋಣ ಬನ್ನಿ. ಶೆಟ್, ಎಲ್ಲ ಬಿದ್ದೋಗ್ತಾಯಿದೆ. 5 ಲಾಟ್ರಿ ಟಿಕೆಟ್ ತೊಗೊಂಡಿದ್ನಲ್ಲ, ಈಗ 5 ಲಾಟ್ರಿ ಟಿಕೆಟ್ನ ಚೆಕ್ ಮಾಡೋ ಟೈಮ್ ಬಂದಿದೆ. So finger cross, finger cross, at least ಹಾಕಿರೋ ದುಡ್ಡಾದರೂ ಬರಲಿ ನನಗಷ್ಟೇ, ನನಗೆ ಸಾಕು, ಇನ್ನೇನು ಬೇಡ. ಬನ್ನಿ ಹೋಗೋಣ.
ಸೊ ಇದು ಫಸ್ಟ್ ಟಿಕೆಟು 5637 ಅವರು ಹೇಳಿದ್ರಲ್ಲ ಅವ್ರದ್ದು. ಸೊ ನೋಡೋಣ ಏನಾಗುತ್ತೆ ಅಂತ.
Not a winner this time, please play again. Shit. My reaction is like this. What? $1 waste.
329. Not a winner this time. ಎಲ್ಲ ಒಂದ್ಸತಿ ಚೆಕ್ ಮಾಡಿಬಿಡೋಣ. ಇದು ವಿನ್ ಆಗಿಲ್ಲ. Seriously,
Not even one ticket.
ಏನೋ ಮಾಡಲು ಹೋಗಿ
$5 waste ಮಾಡಿದ್ದೀನಿ ಪೇಪರಲ್ಲಿ. ಕೋಪ ಬರ್ತಾ ಇದೆ ಈಗ. ನಾನು ವಿಡಿಯೋ ಮಾಡಲ್ಲ, ಏನು ಮಾಡಲ್ಲ, ತಿರ್ಗಾ ಲೈಫಲ್ಲಿ ಲಾಟ್ರಿ ಟಿಕೆಟ್ ತೊಗೊಳಲ್ಲ.
ಏನು ಮಾಡಿದೆ ನೀನು, ಏನೋ ಮಾಡಲು ಹೋಗಿ
1 ರೂಪಾಯಿನ $1 ಆದರೂ ಬರ್ಬೇಕು ತಾನೆ ನನಗೆ. ಅದು $1 ಆದರೂ ಬಂದಿದ್ರೆ ಎಷ್ಟು ಚೆನ್ನಾಗಿರೋದು. $1 ಬಂದಿಲ್ಲ, ಎಲ್ಲ ತೋಪಾಗಿದೆ.
ಏನು ಮಾಡಿದೆ ನೀನು?
ಎಲ್ಲ ತೋಪಾಗಿದೆ. $1 ಅನ್ನೋ ಬಂದಿದ್ರೆ ಆರಾಮ್ಸೆ ಇರ್ತಾ ಇದ್ದೇನೆ ಖುಷಿ ಖುಷಿಯಾಗಿ, ಒಂದೇ ಒಂದು ವಿನ್ ಆಗಿದ್ರೆ. ಓಕೆ, ಅದನ್ನೆಲ್ಲ ಬಿಟ್ಬಿಡೋಣ. ಸೊ ನಾನು ಈ ವಿಡಿಯೋ ನಾನು ಏನಕ್ಕೆ ಟಿಕೆಟ್ಸ್ ತೊಗೊಳ ಅಂದರೆ ನಿಮಗೆ ತೋರ್ಸೋಕ್ಕೆ US ಅಲ್ಲಿ ಈ ಥರ ಸಿಸ್ಟಮ್ಸ್ ಎಲ್ಲ ಇದೆ, ಲೈಕ್ ಲಾಟ್ರಿ ಸಿಸ್ಟಮ್ ಇದೆ ಅಂತ ಎಲ್ಲ. ಸೊ ಎಷ್ಟೊಂದು ಜನ ರಮ್ಮಿ ಆಡಿ ದುಡ್ಡು ಕಳ್ಕೊತೀರ, ಆ ಥರ ಎಲ್ಲ ಬೆಟ್ಟಿಂಗ್ ಗೇಮ್ಸ್ ಎಲ್ಲ ಆಡಬೇಡಿ ಅಂತ ಹೇಳ್ತೀನಿ. ಆ್ಯಂಡ್ ಇದು ಬೆಟ್ಟಿಂಗ್ ಗೇಮ್ ಅಲ್ಲ, first of all it's just like a lottery. ಅಂದರೆ ನಾವು $1 ಕೊಟ್ಟರೆ ಅವ್ರು ಟಿಕೆಟ್ ಕೊಡ್ತಾರೆ, ಅದರಲ್ಲಿ ವಿನ್ ಆಗ್ತಿರೋ ಬಿಡ್ತೀವೋ ನಮ್ಮ ಲಕ್ಕಿಗೆ ಬಿಟ್ಟಿದ್ದು. ಸೊ ಲಕ್ ಇಲ್ಲ ಅಂದರೆ ವಿನ್ ಆಗಲ್ಲ, ಲಕ್ ಇದ್ದರೆ ಏನೋ ವಿನ್ ಆಗ್ತೀವಿ ಅಷ್ಟೇ. ಸೊ ಜಾಸ್ತಿ ಯಾರೂ ಆಡೋಕ್ಕೆ ನಮ್ಮ ಲೈಕ್ ಇಂಡಿಯನ್ಸ್ ಯಾರೇ ಕಮ್ಯುನಿಟೀಲಿ ಇರ್ತಾರೋ ಅವ್ರು ಏನು ಆಡೋಕ್ಕೆ ಹೋಗಲ್ಲ. ಸೊ ಇದೆಲ್ಲ ಲೈಕ್ ಇಲ್ಲಿರೋರು ನೇಟಿವ್ಸ್ ಆಡ್ತಾರೆ, ಲೈಕ್ ಡೈಲಿ ಬೇಸಿಸ್ ಥರ ಏನೋ ಅವ್ರಿಗೊಂಥರ ಖುಷಿ ಆಗುತ್ತೆ ಆ ಥರ ಈ ಥರ ಆಡಿದ್ರೆ. ಸೊ ಅವ್ರ ಖುಷಿ, ಏನು ಮಾಡೋಕ್ಕಾಗಲ್ಲ. ಸೊ ಅವ್ರೇನು ದುಡ್ಡು ಕಳ್ಕೊಳಲ್ಲ ಇದರಲ್ಲೆಲ್ಲ. I mean ದುಡ್ಡು ಕಳ್ಕೊತಾರೆ, ಬಟ್ ವಿನ್ ಆದರೆ ಬರುತ್ತೆ, ವಿನ್ ಆಗಿಲ್ಲ ಅಂದರೆ ಹೋಗುತ್ತೆ ಮನಿ. ಅಂದರೆ ಎಕ್ಸ್ಟ್ರಾ ಈಗ ರಮ್ಮಿಯಲ್ಲಿ ಅವರೇನು ಬೆಟ್ಟಿಂಗ್ ಹಾಕಿ ಮಾಡ್ತಾರಲ್ಲ, ಆ ಥರ ಎಲ್ಲ ದುಡ್ಡು ಕಳ್ಕೊಳ್ಳಲ್ಲ ಅಂತ ನಾನು ಹೇಳ್ತಾ ಇರೋದು. ಸೊ ಬೆಟ್ಟಿಂಗ್ ಈಗ $300 ಬೆಟ್ಟಿಂಗ್ ಹಾಕಿ ಆಮೇಲೆ ಅದ್ರಲ್ಲಿ ಬಂದಿಲ್ಲ ಅಂದರೆ ಎಲ್ಲ ಹೋಗುತ್ತೆ, ಇಲ್ಲಾಂದರೆ ಅದ್ರಲ್ಲಿ ಡಬಲ್ ಬರುತ್ತೆ, ಆ ಥರ ಎಲ್ಲ ಆಡ್ತಾರಲ್ಲ, ಆ ಥರ ಅಲ್ಲ ಇದು. ಜಸ್ಟ್ ಏನು ಗಿವ್ ಆ್ಯಂಡ್ ಟೇಕ್ ಥರ, ಗಿವ್ ಆ್ಯಂಡ್ ಟೇಕ್ ಪಾಲಿಸಿ ಥರ. ಸೊ ಇದನ್ನು ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ ನೀಟಾಗಿ. ಈ ಥರ ಸಿಸ್ಟಮ್ ಇದೆ US ಅಲ್ಲಿ ಅಂತ ನಾನು ಈ ವಿಡಿಯೋ ಮಾಡಿದ್ದು. ಆ್ಯಂಡ್ ನಿಮಗೋಸ್ಕರ $5 ಸ್ಪೆಂಡ್ ಮಾಡಿಬಿಟ್ಟೆ ಬಿಡಿ, ಹೋಯ್ತು ಅದು. ಲೈಕ್ ಏನು ಮಾಡೋಕ್ಕಾಗಲ್ಲ, ಒಂದೊಂದು ಸತಿ ಹೋಗುತ್ತೆ. ಆ್ಯಂಡ್ ಕಷ್ಟಪಟ್ಟಿದ್ದ ದುಡ್ಡನ್ನ ಕೂಡಿಕೊಬೇಕು, ಈಗ ಏನು ಮಾಡೋಕ್ಕಾಗಲ್ಲ, ಆಡಿದ್ದೀನಿ. ಸೊ ಈಗ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ ಯಾವ ಥರ ಟಿಕೆಟ್ಸ್ ಇರುತ್ತೆ, ಯಾವ ಥರ ಲಾಟ್ರಿ ಟಿಕೆಟ್ಸ್ ಎಲ್ಲ ಇರುತ್ತೆ ಅಂತ ಎಕ್ಸ್ಪ್ಲೇನ್ ಮಾಡ್ತೀನಿ.
ಈ ಥರ ಮಿಷಿನ್ ಇರುತ್ತೆ, ಎಲ್ಲ ಒಂದೊಂದು ಸ್ಟೋರಲ್ಲೂ ಇಟ್ಟಿರ್ತಾರೆ, ಲೈಕ್ ಗ್ಯಾಸ್ ಸ್ಟೇಷನ್ಸಲ್ಲಿ ಮತ್ತು ಎಲ್ಲೆಲ್ಲ ಗ್ರಾಸರಿ ಸ್ಟೋರ್ಸಲ್ಲೆಲ್ಲ ಇಟ್ಟಿರ್ತಾರೆ ಈ ಥರ. ಅದಾದಮೇಲೆ ಇದು ಪವರ್ ಬಾಲ್ ಅಂತಾರೆ. ಸೊ ಇದು $2ಗಿರುತ್ತೆ, $4ಗಿರುತ್ತೆ, $6ಗಿರುತ್ತೆ, ಆಮೇಲೆ $10ಗೆ. ಇದು ಎಲ್ಲ ಒಂದೊಂದು ಟಿಕೆಟ್ ಬರುತ್ತೆ. ಇದರಲ್ಲೂ ನಂಬರ್ ಗೇಮ್ ಥರ ಆಡ್ಬೋದು, ಲೈಕ್ ನಾವು ನಂಬರ್ ಹಾಕಿ. ಇದು ಪವರ್ ಬಾಲೇ ಎಕ್ಸ್ಟ್ರಾ ಪ್ಲೇಯರ್ ನೋಡಿ, ಪವರ್ ಪ್ಲೇ ಎಕ್ಸ್ಟ್ರಾ ಪ್ಲೇಯರ್ ಇದು. ಸೊ ಎಕ್ಸ್ಟ್ರಾ ಪ್ಲೇ ಮಾಡಿದ್ರೆ $1 more, $3, $6, $9, $15 ಥರ. ಆಮೇಲೆ ಲಾಟೋ. ಸೊ ಲಾಟೋದಲ್ಲಿ 2, 4, 6, 10. ಸೊ ನೋಡಿ, ಇದು ಡ್ರಾಯಿಂಗ್ ಟೈಮ್ ಬಂದು Monday. So power ball drawing days ಬಂದು ಮಂಡೇ, ವೆಡ್ನಸ್ಡೇ, ಸ್ಯಾಟರ್ಡೇ. ಸೊ ಈ 3 ದಿನ ಮಾತ್ರ ಪವರ್ ಬಾಲ್ ಪಿಕ್ ಮಾಡ್ತಾರೆ. ಈಗ ಸ್ಯಾಟರ್ಡೇ ಅಂದರೆ ಇವತ್ತು ಪಿಕ್ ಮಾಡ್ತಾರೆ ನೈಟ್ ಅನ್ನೋ ಅಷ್ಟೊತ್ತಿಗೆ. ಸೊ ಈಗ ನಾವೇನಾನ ಸಂಡೇ ತೊಗೊಂಡ್ರೆ ಮಂಡೇವರೆಗೂ ವೆಯ್ಟ್ ಮಾಡಬೇಕು, ಮಂಡೇ ತೊಗೊಂಡ್ರೆ ವೆಡ್ನಸ್ಡೇವರೆಗೂ ವೆಯ್ಟ್ ಮಾಡಬೇಕು, ಆ ಥರ. ಈಗ ಲಾಟೋ ಬಂದರೆ ಸೊ ಅದೂ $2, $4, $6, $10ಗಿದೆ. ಆಮೇಲೆ ಲಾಟೋ ಡ್ರಾಯಿಂಗ್ ಟಿಕೆಟ್ ಬಂದು ಟೈಮಿಂಗ್ಸ್ ಬಂದು ಮಂಡೇ, ಥರ್ಸ್ಡೇ, ಸ್ಯಾಟರ್ಡೆ. ಅದು ಬಿಟ್ಟು ಬೇರೆ ದಿನ ತೊಗೊಂಡ್ರೆ ಲೈಕ್ ಅಲ್ಲಿವರೆಗೂ ಆ ದಿನವರೆಗೂ ವೆಯ್ಟ್ ಮಾಡಬೇಕು. ಅದಾದಮೇಲೆ lucky day lotto. So lotto, lucky day lotto ಏನೋ ಅಣ್ಣ ತಮ್ಮನ ಥರ, ಆದರೆ ಇದೊಂದು ಸ್ವಲ್ಪ ಕಮ್ಮಿ ಇಲ್ಲ lucky day lotto. Drawing time ಬಂದು ನೋಡಿ, ಎವ್ರಿ ಡೇ ಡ್ರಾಯಿಂಗ್ ಟೈಮ್ ಇರುತ್ತೆ. ಸೊ ಅದು $1, $2, $3, $4ಗಿರುತ್ತೆ. ಆ್ಯಂಡ್ ಇದು ಮೆಗಾ ಮಿಲಿಯನು ಡ್ರಾಯಿಂಗ್ ಟೈಮ್ ಬಂದು Tuesday and Fridays. Drawing time ಬಂದು $2, I mean drawing time ಬಂದು ಟ್ಯೂಸ್ಡೇಸು ಮತ್ತು ಫ್ರೈಡೇಸು. ಎವ್ರಿ ಟ್ಯೂಸ್ಡೇಸ್ ಫ್ರೈಡೇಸ್ ತೊಗೊತಾರೆ, I mean ಪಿಕ್ ಮಾಡ್ತಾರೆ. ಆಮೇಲೆ ಅದು $2ಗಿರುತ್ತೆ, $4ಗಿರುತ್ತೆ, ಆಮೇಲೆ $6ಗಿರುತ್ತೆ, ಆಮೇಲೆ $10ಗಿರುತ್ತೆ. ಅದಾದಮೇಲೆ mega million with extra player, mega player. So ಅದೂ ಸೇಮ್ ಡೇಸ್ ಇರುತ್ತೆ, Tuesday and Friday picking number. ಆದರೆ $1 ಎಕ್ಸ್ಟ್ರಾ ಇರುತ್ತೆ, $3, $6, 9, $15 ಆ ಥರ. ಸೊ ಇದು ಬಂದು ಲೈಕ್ ಏನಂತಾರೆ ಆನ್ಲೈನ್ ಥರ. ಸೊ ಇದೆಲ್ಲ ಆನ್ಲೈನಲ್ಲಿ ನಡೆಯುತ್ತೆ. ಅಂದರೆ ಅವರು ಪಿಕ್ ಮಾಡಿದ ದಿನ ನಮಗೆ ದುಡ್ಡು ಬರುತ್ತೆ ಇದೆಲ್ಲ ಗೇಮ್ಸು. ಸೊ ಇದು ನೀವು ಕೇಳಿರ್ತೀರ, ಮೆಗಾ ಮಿಲಿಯನಲ್ಲಿ ಇಷ್ಟು ಮಿಲಿಯನ್ ಅಂದರೆ ವಿನ್ ಆಗಿದ್ದಾರೆ, ಪವರ್ ಬಾಲಲ್ಲಿ ಇಷ್ಟು ಮಿಲಿಯನ್ ವಿನ್ ಆಗಿದ್ದಾರೆ ಅಂತ. ಸೊ ಇದು ಲೈಕ್ ಈ $2 ಅದು ರೇರಾಗಿ ವಿನ್ ಆಗೋದು, ಲಕ್ಕಿಯೆಸ್ಟಲ್ಲಿ ಲಕ್ಕಿಯೆಸ್ಟಲ್ಲಿ ವಿನ್ ಆಗೋದು ಇದು.
ಎಲ್ಲ ಲಕ್ಕಿಯೆಸ್ಟಲ್ಲಿ ಲಕ್ಕಿಯೆಸ್ಟ್ ಅವರು ಫುಲ್ಲು ಲಕ್ಕಿ ಇರ್ತಾರಲ್ಲ, ಅವರು ವಿನ್ ಆಗೋದು.
ಸೊ
ಏನು ತುಂಬ ಲಕ್ ಹಣೆ ಬರದಲ್ಲಿ ಬರ್ಕೊಂಬಂದಿರ್ತಾರೆ ತೊಗೊಬೇಕು ಅಂತ. ನಾವೆಲ್ಲ ಕಷ್ಟಪಟ್ಟು ದುಡಿಬೇಕು, ಆವಾಗಲೇ ಬರೋದು. ಅಂದರೆ ತುಂಬ ಲಕ್ಕಿ ಇರೋರು, ಫುಲ್ ಲಕ್ಕಿ ಇರೋರು ಅದು ಬರುತ್ತೆ, ಇಲ್ಲಾಂದರೆ ಬರಲ್ಲ ಅದು. ನಾವೆಲ್ಲ ಕಷ್ಟಪಟ್ಟು ದುಡಿಯೋಣ, ಏಕೆಂದರೆ ಕಷ್ಟಪಟ್ಟಿದ್ರೆ ಸುಖ. ಇದೆಲ್ಲ ಏನು ನಂಬ್ಕೊಳಕ್ಕಾಗಲ್ಲ, ಇದೆಲ್ಲ ನಮ್ಮ ಜೀವನ ನಡ್ಸೋಕ್ಕಾಗತ್ತಾ? ಇದರಿಂದ ಆಗಲ್ಲ ತಾನೇ. ಏನೋ ಒಂದು ಖುಷಿಗೆ ಆಡ್ಬೋದು, $1 ಹೋದರೆ ಲೈಕ್ ಏನೋ ಒಂದು ಮನ್ಸು ಖುಷಿ ಬರುತ್ತೆ ಅಂತ ಆಡ್ತಾರೆ ಅಷ್ಟೇ. ಲೈಕ್ ಯಾವಾಗಾನ ಇದರಲ್ಲೆಲ್ಲ ದುಡ್ಡು ಮಾಡಂಗಿದ್ರೆ ಎಲ್ಲರೂ ಶ್ರೀಮಂತರಾಗಿರ್ತಾಯಿದ್ರು ವರ್ಲ್ಡಲ್ಲಿ ಎಲ್ಲರೂ. ಏನಕ್ಕೆ ಲೈಕ್ ಇನ್ನು ಸ್ಟ್ರಗಲ್ಸು, ಕೆಲಸ ಮಾಡಬೇಕು, ಅದು ಮಾಡಬೇಕು ಅಂತಲೇ ಇರೋದು. ಇನ್ನು ಎಷ್ಟೊಂದು ಜನ ಕೆಲಸ ಮಾಡ್ಕೊಂಡೇ ಇದ್ದಾರೆ ತಾನೇ. ಸೊ ಇದೆಲ್ಲ ಸುಮ್ಮನೆ ಏನೋ ಫನ್ನಿಗೆ ಅಷ್ಟೇ. ಏನು ಇದರಿಂದ ನಾವು ಜೀವನ ಮಾಡ್ತೀವಿ, ಇದರಿಂದನೇ ನಾವು ಬದುಕು ಸಾಗಿಸ್ತೀವಿ ಆ ಥರ ಏನಿಲ್ಲ. ಏನೋ ಒಂದು ಆಟ ಆಡೋದು ಅಷ್ಟೇ. ಈಗ ಒಂದು ಗೇಮು ಏನು ಮನುಷ್ಯ ಅಂತ ಈಗ ಒಂದು ಆಚೆ ಹೋಗಿ ಆಟ ಆಡೋದಾಗಲಿ ಏನೋ ಮಾಡ್ತೀವಲ್ಲ ಅದೇ ಥರ ಇದನ್ನು ಅಂತ ಅಂದ್ಕೊಳ್ಳಿ. ಸೊ ಅದೇ ಮೆಗಾ ಮಿಲಿಯನ್ನು, ಲೈಕ್ ಮೆಗಾ ಮಿಲಿಯನಲ್ಲಿ ವಿನ್ ಆಗ್ತಾರೆ, ಪವರ್ ಬಾಲಲ್ಲಿ ವಿನ್ ಆಗ್ತಾರೆ. ಅಂದರೆ ಫುಲ್ ಲಕ್ಕಿ ಇರೋರು ಯಾವಾಗಲೂ ರೇರ್. ಅದನ್ನ ಇದುವರೆಗೂ ನಾನು 2 ವರ್ಷ ಆಯಿತು, ಯಾರೋ ಒಬ್ಬರ ಇಬ್ಬರೋ ವಿನ್ ಆಗಿದ್ದಾರೆ ಕೇಳಿದ್ದೀನಿ ಅಷ್ಟೇ. ಆದರೆ ಇದರಲ್ಲಿ ಅದು
ಮೆಗಾ ಮಿಲಿಯನಲ್ಲಿ ಒಂಥರ ಶೀಟ್ ಬರುತ್ತೆ. ಸೊ ಆ ಶೀಟಲ್ಲಿ ತೋರಿಸುತ್ತೆ ಇಷ್ಟು ಮಿಲಿಯನ್ಸ್ ಇದೆ. ಸೊ ಇವೇನ ನಿಮ್ಮ ನಂಬರ್ ಪಿಕ್ ಆದರೆ ಇಷ್ಟು ಮಿಲಿಯನ್ ವಿನ್ ಆಗ್ತೀರಾ ಅಂತ. ಈಗೇನೋ ಒಂದು 100 not 100 million ಅಲ್ಲ, ಅದು 10006 zeros ಏನೋ ಇರುತ್ತೆ ಅದ್ರ ಮುಂದೆ. ಅದು ನಮ್ಗೆ ಗೊತ್ತೇ ಆಗಲ್ಲ. ಶೀಟ್ ಅನ್ನಲ್ಲ, ಅದು ಇದೇ ಥರ. ಸೊ ಇದು ಅಂದರೆ ಇಲಿನಾಯ್ಸ್ದು. ಸೊ ಈಚ್ ಡಿಫ್ರೆಂಟ್ ಸ್ಟೇಟಲ್ಲಿ ಬೇರೆ ಬೇರೆ ಲಾಟ್ರಿ ಸಿಸ್ಟಮ್ಸ್ ಇರುತ್ತೆ. ಟಿಕೆಟ್ಸ್ ಡಿಫ್ರೆಂಟ್ ಇರುತ್ತೆ ಟೋಟಲು. ಆಮೇಲೆ ಇನ್ನೊಂದು ಸ್ಟೇಟಿಂದ ಬಂದು ಇಲ್ಲಿ ನೀವು ದುಡ್ಡು ತೊಗೊಳಕ್ಕಾಗಲ್ಲ. ಸೊ ಆ ಸ್ಟೇಟ್ಗೆ ಹೋಗಿ ನೀವು ದುಡ್ಡು ತೊಗೊಬೇಕು. ಸೊ ಈಗ ಏನಾನ ನಾನು ಈಗ ವಿಸ್ಕಾನ್ಸಿನ್ಸ್ಗೆ ಹೋಗಿದ್ನಲ್ಲ, ಅಲ್ಲೇನಾನ ನಾನು ಲಾಟ್ರಿ ಆಡಿದರೆ ಇಲ್ಲಿ ಬಂದು ನಾನು ದುಡ್ಡು ತೊಗೊಳಕ್ಕಾಗಲ್ಲ. ಇಲ್ಲಿನಾಯ್ಸ್ ಇದು ಸ್ಟೇಟ್ ಬೇರೆ ಆಯ್ತಲ್ಲ. ಸೊ ಅಲ್ಲೇ ನಾನು ಕ್ಯಾಶ್ ಔಟ್ ಮಾಡಿ ತೊಗೊಂಬರ್ಬೇಕು. ಅಂದರೆ ನಾನೀಗ ಒನ್ ಡೇ ಟ್ರಿಪ್ಗೆ ಹೋದರೆ ಏನೋ ಲಕ್ಕಿ ಡೇ ಲಾಟೋ ತೊಗೊಂಬಂದ್ಬಿಟ್ಟು ಇಲ್ಲಿ ನಾನು ಕ್ಯಾಶ್ ಔಟ್ ಮಾಡ್ತೀನಿ ಅಂದರೆ ಅದು ನಡೆಯಲ್ಲ. ಅಲ್ಲೇ ಹೋಗಿ ನಾನು ಚೆಕ್ ಮಾಡ್ಕೊಬೇಕು. ಆಮೇಲೆ ನಾನು ವಿನ್ ಆಗಿದ್ದೀನೋ ಇಲ್ವೋ ಅಂತ ನೋಡಬೇಕು. ಸ್ಕ್ರ್ಯಾಚ್ ಆಫ್ ಆಡಿದ್ರೆ ಆವಾಗಲೇ ಇನ್ಸ್ಟೆಂಟಾಗಿ ಮನಿ ಕೊಡ್ತಾರೆ ಆ ಥರ. ಸೊ ಈಗ ನಾನೇನಾರು ಇಲ್ಲಿ ಇಲಿನಾಯ್ಸಲ್ಲಿ ಅಂದರೆ ಚಿಕಾಗೋದಲ್ಲಿ ಆಡಿ ನಾನು ಬೇರೆ ಸ್ಟೇಟಿಗೆ ಹೋಗಿ ಅಲ್ಲಿ ಕ್ಯಾಶ್ ಔಟ್ ಮಾಡ್ತೇನೆ ಅಂದರೆ ಅವ್ರು ಕೊಡಲ್ಲ. ಸೊ it's different state ಅಂತಾರೆ. ಸೊ ಈಗ ನೋಡಿ ಕರೆಂಟ್ ಜಾಕ್ ಪಾಟ್. ಸೊ ಈ ಕರೆಂಟ್ ಜಾಕ್ ಪಾಟಲ್ಲಿ ಎಷ್ಟು ಮಿಲಿಯನ್ ಹಾಕಿದ್ದಾರೆ ನೋಡಿ. ಸೊ ಈಗ ಕರೆಂಟ್ ಜಾಕ್ ಪಾಟ್ ಬಂದು power ball. So power ball ನೋಡಿ ಒಂದ್ಸತಿ ದುಡ್ಡು ಎಷ್ಟು ಹಾಕಿದ್ದಾರೆ, 195000000 ಅಂತ. ಅದು ನನಗೆ ಹೇಳೋಕ್ಕೂ ಆಗಲ್ಲ, ಅಷ್ಟಿದೆ ಕರೆಂಟ್ ಜಾಕ್ಪಾಟು. ಆಮೇಲೆ ಮೆಗಾ ಮಿಲಿಯನಲ್ಲಿ 6200000 ಅಂತ ಇದೆ. ಸೊ ಅದಾದಮೇಲೆ ಲಾಟೋ ಇದೆ, ಆಮೇಲೆ ಲಕ್ಕಿ ಡೇ ಲಾಟೋ ಇದೆ. ಅದು ಒಂದ್ಸತಿ ನೋಡಿ ಹಾಕ್ತೀನಿ ಕರೆಕ್ಟಾಗಿ. ಸೊ ಇಷ್ಟು ಕರೆಂಟ್ ಜಾಕ್ಪಾಟು. ಈ ನಾಲ್ಕೇ ಜಾಕ್ಪಾಟ್ಸಲ್ಲಿ ನೀವು ವಿನ್ ಆಗ್ಬೋದು. ಏನೋ ಲಕ್ಕಿ ಇದ್ದರೆ ವಿನ್ ಆಗ್ತೀರಾ, ಇಲ್ಲಾಂದರೆ ಇಲ್ಲ, ಆ ಥರ. So it's all in our fate, not like ಏನೋ ವಿನ್ ಆಗ್ತೀವಿ ಅಂತ. ಅದೇ ಹೇಳಿದ್ನಲ್ಲ, ಇದು ಡಿಫ್ರೆಂಟ್ ಸ್ಟೇಟ್ ಮೇಲೆ ಹೋಗುತ್ತೆ. ಸೊ ಇಲಿನಾಯ್ಸಲ್ಲಿರೋ ಟಿಕೆಟ್ಸು ನೀನು ಬೇರೆ, ನಾವೇನಾನ ಬೇರೆ ಸ್ಟೇಟ್ಗೆ ಹೋದರೆ ಅಲ್ಲಿರಲ್ಲ. ಅಂದರೆ lucky day lotto, mega million lotto, lucky day lotto whole US ಅಲ್ಲಿದೆ. ಆದರೆ ಸ್ಕ್ರ್ಯಾಚ್ ಆಫ್ ಟಿಕೆಟ್ಸ್ ಆ ಥರ ಇರಲ್ಲ, ಬೇರೆದಿರುತ್ತೆ. ಆಮೇಲೆ ಇನ್ನೊಂದು ಸ್ಟೇಟಿಂದ ಎಲ್ಲಿಗೆ ಬಂದು ನಾವು ಸ್ಕ್ರ್ಯಾಚ್ ಅಂದರೆ ಮನಿ ತೊಗೊಂಬಂದಂದರೆ ಅದು ಸಾಧ್ಯ ಇಲ್ಲ, ಆ ಥರ ರೂಲ್ಸ್ ಇದೆ. ಸೊ ಇದು ಸ್ಟೇಟ್ ಮೇಲೆ ಡಿಪೆಂಡ್ ಆಗುತ್ತೆ. ಆಮೇಲೆ ನೆಕ್ಸ್ಟ್ಗೆ ಹೋಗೋಣ ಇಲ್ಲಿ. ಓಕೆ, ಈಗೆಲ್ಲ ಇದಾಯಿತು, ಮೆಗಾ ಮಿಲಿಯನ್ನು, ಪವರ್ ಬಾಲು, ಲಾಟೋ. ಈಗ ಸ್ಕ್ರ್ಯಾಚ್ ಆಫ್ಸ್ಗೆ ಹೋಗೋಣ. ಸೊ ಸ್ಕ್ರ್ಯಾಚ್ ಆಫು $50ರಿಂದ ಸ್ಟಾರ್ಟ್ ಆಗಿ $1ವರೆಗೂ ಇರುತ್ತೆ. ಸೊ $50ರ್ದಿದೆ, $25ರ್ದಿದೆ, $30ರ್ದಿದೆ. ಆಮೇಲೆ ಇದೆಲ್ಲ $30, $10ರ್ದಿದೆ, $20ರ್ದಿದೆ, $5ರ್ದಿದೆ, $10ರ್ದಿದೆ. ಆಮೇಲೆ $5, $2, ಆಮೇಲೆ $1ದಿದೆ. ಸೊ ಇದೆಲ್ಲ scratch offs. Scratch off ticket ಬಂದು ಲೈಕ್ ಅದು ಸ್ಕ್ರ್ಯಾಚ್ ಕಾರ್ಡ್ ಬರುತ್ತೆ, ಅದನ್ನು ನಾವು ಸ್ಕ್ರ್ಯಾಚ್ ಮಾಡಿ ಅದನ್ನು ಆಡಬೇಕು. ಸೊ ಇನ್ನೊಂದು ಡಾಲರ್ ನಾನು ವೇಸ್ಟ್ ಮಾಡಲ್ಲ. Sorry to, I am not going to show, let me show you. So ಈ ಥರ ಇರುತ್ತೆ ನೋಡಿ, ಯಾರೋ ಆಡ್ ಬಿಸಾಕಿರೋದು ಇದು. ಸೊ ಈ ಥರ ಇರುತ್ತೆ ಸ್ಕ್ರ್ಯಾಚ್ ಆಫ್. ಇದು $5ದು. ಸೊ ಈ ಥರ ಕ್ರಾಸ್ವರ್ಡು, ಇದು ಸುಡೋಕೋ ನೋಡಿರ್ತೀರಲ್ಲ, ಅದೇ
ನ್ಯೂಸ್ ಪೇಪರಲ್ಲಿ ಸುಡೋಕು ಆಡಿರ್ತೀರಲ್ಲ, ಅದೇ ಥರ ಇರುತ್ತೆ. ಸೊ ಅದನ್ನು ಸ್ಕ್ರ್ಯಾಚ್ ಮಾಡಿ ನಾವು ಲೈಕ್ ಅವ್ರು ಏನು ಮಾಡ್ತಾರೆ, ಲೈಕ್ 5 ನಂಬರ್ ಸಿಕ್ಕಿದ್ರೆ ಆ ನಂಬರಲ್ಲಿ ವಿನ್ ಆಗುತ್ತೆ, ಇಲ್ಲಾಂದರೆ ಇಲ್ಲ ಅಂತ. ಅದು ಸುಮ್ಮನೆ ಆಟ ಆಡೋಕೆ ಒಂಥರ ಗೇಮ್ ಅವ್ರಿಗೆ ಫನ್ನಿಗೆ. ಅದಾದಮೇಲೆ ಇಲ್ಲಿ ಬಾರ್ ಕೋಡ್ ಕಾಣಿಸ್ತಿದೆಯಲ್ಲ, ಅಲ್ಲಿ ಸ್ಕ್ರ್ಯಾಚ್ ಮಾಡಿ ನಾವು ಸ್ಕ್ಯಾನ್ ಮಾಡಿದ್ರೆ ಅದು ವಿನ್ ಆಗಿದೆಯೋ ಇಲ್ವೋ ಅಂತ ಹೇಳುತ್ತೆ. ವಿನ್ ಆಗಿದ್ರೆ ಅದರ ಅಮೌಂಟ್ ತೋರಿಸುತ್ತೆ, ವಿನ್ ಆಗಿಲ್ಲ ಅಂದರೆ "You are not a winner, what it showed" ಆ ಥರ ತೋರಿಸುತ್ತೆ. ಈ ಥರ ಇರುತ್ತೆ ಸ್ಕ್ರ್ಯಾಚ್ ಆಫ್ ಟಿಕೆಟ್ಸ್ ಎಲ್ಲ. ಯಾರೋ ಆಡ್ ಬಿಸಾಕಿರೋದು ನಾನು ತೊಗೊಂಡಿರೋದು, ನಾನು ಆಡಿಲ್ಲ. ಎಂದಾದಮೇಲೆ ಈ ಸ್ಕ್ರ್ಯಾಚ್ ಆಫ್ಸ್ ಇರುತ್ತೆ ಅಷ್ಟೇ, ಇನ್ನೇನಿರಲ್ಲ. ಅದ್ರ ಬಿಟ್ಟು ಇನ್ನೊಂದು ಯಾವುದಂದರೆ ಈಗ ಬರ್ತಾ ಇರೋದು ಅಂದರೆ ಇದು ಯಾವುದೋ ಒಂದಿದೆ, ಫಾಸ್ಟ್ ಪ್ಲೇ ಅಂತ. ಸೊ ಈಗ ಅದನ್ನು ಇಂಪ್ರೂವ್ ಮಾಡ್ತಾಯಿದ್ದಾರೆ, ಆದರೆ ಜಾಸ್ತಿ ಜನ ಆಡ್ತಾ ಇಲ್ಲ ಅದನ್ನು ಯಾರು. ಏನೋ ರೇರಾಗಿ ಆಡ್ತಾರೆ ಯಾವಾಗಲೂ ಒಂದೊಂದು ಸತಿ. ಅದರಲ್ಲಿ ಏನು ಓಕೆ, ಅಷ್ಟೊಂದೇನು ಇನ್ಕಮ್ ಬರಲ್ಲ ಅಂತ ಯಾರು ಇಂಟ್ರೆಸ್ಟ್ ಕೊಡ್ತಾಯಿಲ್ಲ ಆಡೋಕ್ಕೆ.
ಇದು ಎಲ್ಲ ಮನುಷ್ಯ, ಯಾರು ಮನುಷ್ಯರು ಬೇಕಾಗಲ್ಲ, ಎಲ್ಲ ನಾವು ಲೈಕ್ ಅಂದರೆ ಇನ್ನೊಬ್ಬರು ಸ್ಟಾಫ್ಸ್ ಬೇಕಾಗಲ್ಲ, ಇದೆಲ್ಲ ನಾವೇ ಆಡ್ಕೊಬೋದು. ನಾವು ಬಂದು ಮಿಷನ್ ಜೊತೆ ಆಟ ಆಡ್ಕೊಂಡು ನಾವೇ ಹೋಗ್ಬಿಡ್ಬೋದು. ಸೊ ಇನ್ನೊಬ್ಬರು ಮನುಷ್ಯರು ಬೇಕಾಗಲ್ಲ. ಒಂದು ದುಡ್ಡು ಒಂದೊಂದ್ಸತಿ ಇಲ್ಲೇ ಕ್ರೆಡಿಟ್ ಆಗುತ್ತೆ. ಸೊ ಇಲ್ಲಿ ಕ್ರೆಡಿಟ್ ಆಡಿ ನಾವು ಇಲ್ಲೇ ಆಡ್ಬೋದು. ಏನು ಸ್ಟಾಫ್ಸ್ ಹತ್ರ ಹೋಗಿ ತೊಗೊಂಬರೋಷ್ಟೇನಿರಲ್ಲ. ಸೊ ಇಲ್ಲೇ ಆಡಿ, ಇಲ್ಲೇ ಕ್ರೆಡಿಟ್ ಮಾಡ್ಕೊಂಡು ಇಲ್ಲೇ ನಾವು ಆಡ್ಕೊಂಡು ಹೋಗ್ಬಿಡ್ಬೋದು. ಸೊ ಈಗ ಇನ್ನು ಇದು ಕಮಿಂಗ್ ಸೂನ್ ಅಂತ ಇದೆ, ಕ್ರೆಡಿಟ್ ಕಾರ್ಡ್ ಯೂಸ್ ಮಾಡೋದು, ಇಲ್ಲಾಂದರೆ ಕ್ಯಾಶ್ ಹಾಕಬೇಕು. ಸೊ ಕ್ರೆಡಿಟ್ ಕಾರ್ಡ್ ಯೂಸ್ ಮಾಡೋಂಗಿದ್ರೆ credit card, like debit card use ಮಾಡ್ಬೋದು. ಇನ್ನೂ ಬಂದಿಲ್ಲ ಇದು, ಇನ್ನೂ ಸಿಸ್ಟಮ್ ಬರ್ತಾ ಇದೆ ಇಲ್ಲಿ. ಸೊ ಇಷ್ಟೇ, ಇನ್ನೇನಿಲ್ಲ ಇದರಲ್ಲಿ. ಅಕಸ್ಮಾತ್ ನಮಗೇನಾನ ಇದರಲ್ಲಿ ಬೇಡ ಆಡೋದು, ದುಡ್ಡು ಬೇಕು ನಮಗೆ ಅಂದರೆ ಇದು ಮಿಷಿನ್ ದುಡ್ಡು ಕೊಡಲ್ಲ, ನಾವು ಸ್ಟಾಫ್ಸ್ ಹತ್ರ ಹೋಗಬೇಕು. ಯಾರನ್ನ ಅಲ್ಲಿ ಲೈಕ್ ಯಾರನ್ನ ಸ್ಟೋರಲ್ಲಿ ಯಾರನ್ನ ಸ್ಟಾಫ್ಸ್ ಇದ್ದರೆ ಅವ್ರ ಹತ್ರ ಹೋಗಿ ದುಡ್ಡು ಇಸ್ಕೊಂಬರ್ಬೇಕು. ಕರೆಂಟ್ ಯಾವ್ದು ಆಡ್ತಾರೆ ಅಂದರೆ ಇಲ್ಲಿ ಟಿಕೆಟ್ಸಲ್ಲಿ, ಲಾಟ್ರಿ ಸ್ಕ್ರ್ಯಾಚ್ ಆಫ್ಸಲ್ಲಿ ಜಾಸ್ತಿ $50ದು ಹೋಗುತ್ತೆ. $50ದು ಕಂಟಿನ್ಯೂಸ್ ಎರಡೆರಡು ಟಿಕೆಟ್ ತೊಗೊಂಡ್ಬಿಡ್ತಾರೆ ಜನ. ಹುಚ್ಚರು ಅವರು ಒಂದೊಂದ್ಸತಿ ಎಷ್ಟು.
ಆ್ಯಂಡ್ 600ರಿಂದ
ಇನ್ನೊಂದು ಫೇಮಸ್ $50 ಬಿಟ್ಟರೆ $10 ಕ್ರಾಸ್ವರ್ಡು ತುಂಬ ಸೇಲ್ ಆಗುತ್ತೆ ಇದು. Because ಇದರಲ್ಲಿ ಒಂದು ಸ್ವಲ್ಪ ಮನಿ ಸಿಗುತ್ತೆ $100ವರೆಗೂ, $500ವರೆಗೂ. ಆ್ಯಂಡ್ ಈಗ ಕರೆಂಟ್ ಇದು ಮತ್ತು ಇದು ನಡೀತಾ ಇದೆ, ಇದು ಎರಡು ಚೆನ್ನಾಗಿದೆ. ಮೊನೋಪಲಿನೂ ಓಕೆ ಓಕೆ, ಆ್ಯಂಡ್ ಸೆಲೆಬ್ರೇಷನಲ್ಲೂ ಚೆನ್ನಾಗಿ ದುಡ್ಡು ಬರುತ್ತೆ. ಇದು $20ದಲ್ಲಿದೆ, $10ದಲ್ಲಿದೆ, ಆಮೇಲೆ $1ದಲ್ಲಿದೆ. I mean, sorry, here, yeah, $5ದಲ್ಲೂ ಇದೆ, $1ದಲ್ಲೂ ಇದೆ. ಇದೆಲ್ಲ ಚೆನ್ನಾಗಿ ಸೇಲ್ ಆಗುತ್ತೆ. ಮಿಕ್ಕಿದೆಲ್ಲ ಓಕೆ ಓಕೆ, ರೇರಾಗಿ ಆಡ್ತಾರೆ. ಆಮೇಲೆ ಅದರಲ್ಲಿ ಅಷ್ಟೊಂದು ದುಡ್ಡು ಬರಲ್ಲ ಇದು ಕಂಪೇರ್ ಮಾಡಿಕೊಂಡ್ರೆ.
These are the best tickets, selling tickets ಅಂತ ಹೇಳ್ಬೋದು. ಲಾಟ್ರಿ 50 ವರ್ಷ ಆಗಿದೆ ಲಾಟ್ರಿ ಬಂದು ಇಲ್ಲಿ US ಅಲ್ಲಿ. ನೋಡಿ ಇಲ್ಲಿ 50 ವರ್ಷ ಆಗಿದೆ ಲಾಟ್ರಿ ಬಂದು US ಅಲ್ಲಿ. ಸತಿ ಜನ 600ರಿಂದ 500, 700 ಡಾಲರ್ವರೆಗೂ ಲಾಟ್ರಿಗೆ ಇಡ್ತಾರೆ. ನೀವು ನಂಬ್ತಿರೋ ಬಿಡ್ತೀರೋ, ನಾನು ಅಂದರೆ ಫ್ರೆಂಡ್ಸ್ ಹೇಳ್ತಾರಲ್ಲ, 500ರಿಂದ 600 ಡಾಲರ್ವರೆಗೂ ಲಾಟ್ರಿಗೆ ಇಡ್ತಾರೆ. ನಾನು ಫುಲ್ ಶಾಕ್ ಆಗ್ತೀನಿ. ಒಬ್ಬೊಬ್ಬರು ಫುಲ್ ಬುಕ್ ತೊಗೊಂಡು ಹೋಗ್ತಾರೆ ವಿನ್ ಆಗ್ತೀವಿ ಅಂತ. <laughs> It's lottery, so ನೀವು ಫುಲ್ ಬುಕ್ ತೊಗೊಂಡ್ರು ನಿಮಗೆ ಗೊತ್ತಿರಲ್ಲ ಯಾವ ಟಿಕೆಟಲ್ಲಿ ಎಷ್ಟಿರುತ್ತಂತ. ಅಂದರೆ ಬುಕ್ ಅಂದರೆ ಫುಲ್ ಬುಕ್ ಬರುತ್ತೆ ಆ ಥರ. And you don't know when is your lucky day ಅಂತ ಅದರಲ್ಲಿ. ಆದರೆ ಆಡ್ತಾನೆ ಇರಬೇಕು, ಅವಾಗಲೇ ಲಕ್ಕಿ ಡೇ ಬರೋದು. ಅದೇ ನಿಮ್ಮ ಲಕ್ ಮೇಲೆ. At the end of the day ಅದು ನಮ್ಮ ಲಕ್. ಸೊ ಫುಲ್ ಲಕ್ಕಿ ಇದ್ದರೆ ವಿನ್ ಆಗ್ತೀವಿ, ಇಲ್ಲಾಂದರೆ ಇಲ್ಲ. ಜನ ಖರ್ಚು ಮಾಡ್ತಾರೆ, ಏನು ಅನ್ಕೊತಾರೆ ಅಂದರೆ, ಈಗ ಒಂದು ಸ್ಕ್ರ್ಯಾಚ್ ಆಫ್ ಟಿಕೆಟಲ್ಲ ಏನೋ ಒಂದು $100 ವಿನ್ ಆಗಿರ್ತಾರೆ. ಅವ್ರು ಎಷ್ಟು ಖರ್ಚು ಮಾಡಿರ್ತಾರೆ ಅದಕ್ಕೆ? ಒಂದು $200 ಮೇಲೆ ಇಟ್ಟಿರ್ತಾರೆ. ಆಮೇಲೆ ಹೇಳ್ತಾರೆ ನಾನು $100 ವಿನ್ ಆದೆ, $100 ವಿನ್ ಆದೆ ಅಂತ. ಆದರೆ ಎಂಡ್ ಆಫ್ the day ನಾವು ಎಷ್ಟು ಶ್ರಮ ಹಾಕಿ ಶ್ರದ್ಧೆಯಿಂದ ಕೆಲಸ ಮಾಡ್ತೀವೋ ಅದು ನಮ್ಮ ಸಕ್ಸಸ್ ಅಂತ ಹೇಳ್ತೀನಿ. I mean, ನಮ್ಗೇನಾನ ಸಕ್ಸಸ್ ಬೇಕಂದರೆ ನಮ್ಮ ಹಾರ್ಡ್ ವರ್ಕು, ಶ್ರದ್ಧೆ, ಆ ಫೋಕಸ್ನೆಸ್ ಇರಬೇಕು ನಮ್ಮ ಲೈಫಲ್ಲಿ. ಆ್ಯಂಡ್ ಯಾರ್ದೋ ಡಿಪೆಂಡ್ ಆಗಿರ್ಬಾರ್ದು, ನಮ್ಮ ಬುದ್ಧಿ ನಮ್ಮ ಕೈಯಲ್ಲಿ ಇರಬೇಕು. ನಾವೆಷ್ಟು ಫೋಕಸ್ ಮಾಡ್ತೀವೋ, ಎಷ್ಟು ಶ್ರದ್ಧೆ ಇರುತ್ತೋ, ಎಷ್ಟು ನಾವು ಲೈಕ್ ಏನೋ ಒಂದು ಅಚೀವ್ ಮಾಡಬೇಕಂತ ಲೈಫಲ್ಲಿ ನಮ್ಗೆ ಫಿಕ್ಸ್ ಆಗಿದ್ರೆ, it will take to like ಅಲ್ಲಿ ಆ ದಾರಿಲಿ ತೊಗೊಂಡೋಗ್ಬಿಡುತ್ತೆ ನಮ್ಮ ಲೈಫು. ಇಲ್ಲಾಂದರೆ ಹಂಗೆ ಕೂತಿರ್ತೀವಿ. ಎಲ್ಲ don't complaint, ಲೈಫಲ್ಲಿ ಕಂಪ್ಲೇಂಟೇ ಮಾಡಬೇಡಿ. Be happy what you have. ನಾನು ಹಾಗೆ ಲೈಕ್ ನಾನು ಕಂಪ್ಲೇಂಟ್ ಮಾಡಲ್ಲ, ಅಯ್ಯೋ ಅದಿಲ್ಲ ಇದಿಲ್ಲ ಅಂತ. I am happy what I have. ಏನೋ ದೇವರು ಈ ದಿನ ನಮ್ಗೆ ಊಟ ಕೊಟ್ಟಿರೋದೇ ಲೈಕ್ ಬಿಗ್ ಥಿಂಗ್, because ಎಷ್ಟೊಂದು ಜನಕ್ಕೆ ಊಟ ಇರಲ್ಲ. ನಾವು ಒಂದು ಲಕ್ಸುರಿಯಸ್ ಲೈಫ್ ಲೀಡ್ ಮಾಡ್ತಾಯಿದ್ದೀವಿ, ಲೈಕ್ 5 ಸ್ಟಾರ್ ಹೋಟೆಲಲ್ಲಿ ಲೈಫ್ ಲೀಡ್ ಮಾಡ್ತಾಯಿದ್ದೀವಿ. ಒಂದು ಅನ್ನ ಇದ್ದರೆ like we are leading like a very best life. So don't complaint, ಅದಿಲ್ಲ ನನಗೆ, ಅವ್ರು ಆ ಸ್ಪೆಕ್ಸ್ ತೊಗೊಂಡ್ರು, ಅವ್ರು ಈ ಗಾಡಿ ತೊಗೊಂಡ್ರು, ಅವ್ರು ಈ ಕಾರ್ ತೊಗೊಂಡ್ರು. Work hard to get that. ಆಮೇಲೆ I did it ಅಂತ ಹೇಳ್ಬೋದು. ಈಗ ನಾವು ಕಂಪ್ಲೇಂಟ್ ಮಾಡ್ತಾಯಿದ್ರೆ, ಓ ಇವ್ನು ಇನ್ನೂ ಕಂಪ್ಲೇಂಟ್ ಮಾಡ್ತಾಯಿದ್ದಾನೆ, ಇವ್ನಿಗೇನು ಬೇಡ, ಕಂಪ್ಲೇಂಟ್ ಮಾಡ್ಕೊಂಡೇ ಇರಲಿ ಅಂತ ದೇವರೇ ಕೊಡಲ್ಲ. ಕಂಪ್ಲೇಂಟ್ ಮಾಡ್ದಂಗೆ thank you God for a little thing whatever we have ಅಂತ ಅಂದ್ಕೊಂಡ್ರೆ I think we grow more ಅಂತ. <laughs> Sorry if I am lecturing. So ಅಷ್ಟೇ, ಲಾಟ್ರಿಗೆ ಹೋಗೋಣ ಈಗ. ಲಾಟ್ರಿ ಯಾ ಇಷ್ಟೇ ಈ ಲಾಟ್ರಿದು. ಸೊ ಲೈಕ್ ಆನ್ಲೈನ್ ಗೇಮು ಮತ್ತು ಟಿಕೆಟ್ಸ್ ಇದೇ ಮೇಯ್ನ್. ಆ್ಯಂಡ್ ಇದರಲ್ಲಿ ದುಡ್ಡು ಬರುತ್ತೆ, ಅಂದರೆ ಲಕ್ಕಿ ಇದ್ದರೆ ದುಡ್ಡು ಬರುತ್ತೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ please like, share, subscribe. See in the next video. Bye.
Please go easy on me, Send message after message, forward my calls. Next day you hit me back like nothing happened.